ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಎರಡನೆಯ ವಚನದ ಅನಂತರ ಎರಡನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಎಂಬ ಮಾತಂ ಧೃತರಾಷ್ಟ್ರ ದುರ್ಯೋಧನಾದಿಗಳು ಕೇಳ್ದು ಬಿಲ್ಲುಂ ಬೆರಗುಂ ಆಗಿ. ಇದು ಸರಳವಾಗಿದೆ, ಹಾಗಾಗಿ ನಾನು ಇದನ್ನು ಬಿಡಿಸಿ ಓದುತ್ತಲೇ ಇದರ ಅರ್ಥವನ್ನು ಕೂಡ ಹೇಳ್ತೇನೆ. ಎಂಬ ಮಾತಂ ಧೃತರಾಷ್ಟ್ರ ದುರ್ಯೋಧನಾದಿಗಳು ಕೇಳುದು ಎನ್ನುವ ಮಾತನ್ನು, ಎಂಬ ಮಾತಂ ಎನ್ನುವ ಮಾತನ್ನು ಧೃತರಾಷ್ಟ್ರ ದುರ್ಯೋಧನಾದಿಗಳು, ಧೃತರಾಷ್ಟ್ರ ಹಾಗೂ ಸುಯೋಧನನೇ ಮೊದಲಾದವರು ಕೇಳುದು ಕೇಳಿ ಬಿಲ್ಲುಂ ಬೆರಗುಂ ಆಗಿ ಅಂದರೆ ಆಶ್ಚರ್ಯ ಭಯಗಳಿಂದ ಸ್ತಂಭೀಭೂತರಾಗಿ. ಪಂಪನ ವಿಶೇಷವಾದ ಒಂದು ಪ್ರಯೋಗ ಅಂತ ಮತ್ತೆ ಮತ್ತೆ ಅದನ್ನು ಬಳಸ್ತಾನೆ. ಬಿಲ್ಲುಂ ಬೆರಗುಂ ಆಗಿ, ಈ ಬಿಲ್ಲು ಬೆರಗು ಅಂದರೆ ಬಿಲ್ಲು ಹೇಗೆ ಸೆಟೆದು ನಿಲ್ತದಲ್ಲ ಹಾಗೆ ಸಖೇದ ಆಶ್ಚರ್ಯವನ್ನು ತಾಳಿದವರಾಗಿ ಅವರು ಮುಂದೆ ಏನು ನಿರ್ಣಯ ತಗೊಂಡರು ಎನ್ನುವುದು ಮೂರನೇ ಪದ್ಯದಲ್ಲಿ ವರ್ಣಿತವಾಗಿದೆ.